ನನ್ನ ಹೆಣ ಯಾರ ಕೈಗೂ ಸಿಗಬಾರ್ದು, ಹಂಗ್ ಸಾಯ್ಬೇಕು ಅಂತ ಹೊರಟಿದ್ರಂತೆ ನಯನ. ಹೆಸರು, ಕೀರ್ತಿ, ಅಭಿಮಾನ ಎಲ್ಲ ಇದ್ರೂ ಕಾಮಿಡಿ ಕಿಲಾಡಿ ನಯನ ಸಾಯೋಕೆ ಹೊರಟಿದ್ಯಾಕೆ? ಎರಡು ಸಲ ಅಬಾರ್ಷನ್, ಮೂರನೇ ಬಾರಿ ಮಗುನೇ ಬೇಡವೆಂದು ಮಾತ್ರೆ ನುಂಗಿದ್ದ ನಯನ. ಕಾಮಿಡಿ ಕಿಲಾಡಿಗಳು ನಯನ ಯಾರಿಗೆ ಗೊತ್ತಿಲ್ಲ ಹೇಳಿ? ಇಡೀ ಕರ್ನಾಟಕಕ್ಕೆ ನಯನ ಪರಿಚಯವಿದೆ. ಆಕೆಯ ಅಭಿನಯಕ್ಕೆ, ಹೊಟ್ಟೆ ಹುಣ್ಣಾಗುವಂತೆ ನಗಿಸೋ ಚಾಕಚಕ್ಯತೆಗೆ ಮತ್ತು ಡೇರ್ ಅಂಡ್ ಡೆವಿಲ್ ನೇಚರ್ಗೆ ಇಡೀ ಕರುನಾಡು ಕ್ಲೀನ್ ಬೋಲ್ಡ್ ಆಗಿದೆ. ಈಕೆ ತೆರೆ ಮೇಲೆ ಬಂದರೆ ಸಾಕು, ಕರುನಾಡ ಮಂದಿ ಹುಚ್ಚೇಳ್ತಾರೆ. ಯಾರೆತ್ತ ಮಗಳು ಈಕೆ, ಅವರ ಹೆತ್ತವರ ಒಡಲು ತಣ್ಣಗಿರ್ಲಿ ಎನ್ನುತ್ತಾ ಆಕಾಶಕ್ಕೆ ಕೈ ಮುಗಿತಾರೆ. ನಮ್ಮನ್ನೆಲ್ಲ ನಕ್ಕು ನಗಿಸೋ ನಿಮ್ಮ ಮಗಳು ಮತ್ತು ನೀವು ನೂರು ವರ್ಷ ಸಂದಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. ಆದ್ರೆ ನಯನಾಗೆ ಈ ಬದುಕೇ ಬೇಡ ಎನ್ನುವಷ್ಟರ ಮಟ್ಟಿಗೆ ಸಾಕ್ ಸಾಕಾಗಿ ಹೋಗಿತ್ತು ಜೀವನ ಅಂದ್ರೆ ಯಾರಾದ್ರೂ ನಂಬೋಕೆ ಆಗತ್ತಾ? ಯಾವುದೇ ಕಾರಣಕ್ಕೂ ಇಲ್ಲ. ಆದ್ರೆ ವಾಸ್ತವ ಕಟು ಸತ್ಯ ಅಂತಾರಲ್ಲ, ಹಾಗೆ ನಯನ ತಮ್ಮ ಬದುಕು ಮುಗಿಸಿಕೊಳ್ಬೇಕು ಅಂತ ಹೊರಟಿದ್ಲು, ಅಷ್ಟೇ ಸತ್ಯ. ಅದನ್ನ ಖುದ್ದು ನಯನಾನೇ ಒಪ್ಪಿಕೊಂಡಿದ್ದಾರೆ. ಅಲ್ಲ, ನಾವೆಲ್ಲ ನಯನಾನ strong women, rowdy baby, lady don ಅಂತೆಲ್ಲ ಅಂದ್ಕೊಂಡಿದ್ವಿ. ಆದ್ರೆ ನಯನ ಇಷ್ಟೊಂದು ವೀಕ್ ಮೈಂಡೆಡ್ ವುಮೆನ್ನ ಅಂತ ಗೊತ್ತಿರಲಿಲ್ಲ ಅಂತ ಕೆಲವರು ಬೇಜಾರೋಗೋದು ಖರೆ. ಆದ್ರೆ ಅಸಲಿ ಸತ್ಯ ಕೇಳಿದ್ರೆ ನೀವು ಕಣ್ಣೀರಾಗಿರ್ತೀರಿ. ಎಸ್, ಕಾಮಿಡಿ ಕಿಲಾಡಿಗಳು ನಯನ ಡೇರಿಂಗ್ ವುಮೆನ್ನೇ. ಆದ್ರೆ ತಾಯಿಯಾಗುವ ಸಂತಸದಲ್ಲಿರುವಾಗ ಬದುಕು ಕೊಟ್ಟ ಪೆಟ್ಟು ಇದೆಯಲ್ಲ, ಆ ಪೆಟ್ಟಿನಿಂದಾಗಿ ನಯನ ತಮ್ಮ ಜೀವನವನ್ನ ಕೊನೆಗಾಣಿಸಿಕೊಳ್ಳೋದಕ್ಕೆ ರೆಡಿಯಾಗಿದ್ರು. ತನ್ನ ಹೆಣ ತನ್ನ ಕುಟುಂಬದ ಯಾರೊಬ್ಬರ ಕೈಗೂ ಸಿಗಬಾರ್ದು, ಹಂಗ್ ಸಾಯ್ಬೇಕು ಅಂತ ಡಿಸೈಡ್ ಮಾಡಿದ್ರು. ಆದ್ರೆ ಆ ದೇವರು ಅದಕ್ಕೆ ಆಸ್ಪದ ಕೊಡ್ಲಿಲ್ಲ. ಯಾವ ಸಂತೋಷವನ್ನ ನಯನ ಜೀವನದಿಂದ ಕಿತ್ಕೊಂಡಿದ್ನೋ ಆ ಸಂತೋಷವನ್ನ ಆ ಭಗವಂತ ಮರಳಿ ನಯನಾಗೆ ನೀಡ್ದ. ಎರಡು ಸಲ ಅಬಾರ್ಷನ್ ಆದ ನೋವಿಂದ ನರಳ್ತಾ ಇದ್ದ ನಯನಾಗೆ ತಾಯಿ ಭಾಗ್ಯ ಕರುಣಿಸ್ದ. ಈ ಬಗ್ಗೆ ಖುದ್ದು ನಯನಾನೇ ಸುವರ್ಣ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಮಾಡಿಕೊಳ್ಳುವ ಎರಡು ಮೂರು ದಿನಕ್ಕೂ ಮುಂಚೆ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ನನಗೆ ಒಂಟಿತನ ಅನ್ನೋದು ತುಂಬಾ ಕಾಡ್ತಿತ್ತು. ಏನಾಗ್ತಿದೆ ನಿನಗೆ ಹೇಳು ಅಂತ ಕೇಳೋರ್ ಬೇಕಿತ್ತು. ನನ್ನ ಮನಸ್ಸಲ್ಲಿ ಆಗಿದ್ದನ್ನ ಹೇಳ್ಕೊಂಡಾಗ ತಲೆ ತುಂಬ ನೆಗೆಟಿವಿಟಿನೇ ತುಂಬಿಕೊಂಡಿದ್ದೀಯಾ ಅಂತ ಬೈತಿದ್ರು.
ಇದೆಲ್ಲ ನನಗೆ ತುಂಬ ಹಿಂಸೆ ಅನಿಸೋಕೆ ಶುರುವಾಗಿತ್ತು. ಏನ್ ಲೈಫ್ ಗುರು ನಂದು, ಕೈ ತುಂಬ ದುಡಿಮೆನೂ ಇದೆ, ಓಡಾಡೋಕೆ ಕಾರು ಬೈಕು ಇದೆ, ಆದರೆ ಮಕ್ಕಳು ಇಲ್ವಲ್ಲ ಅನ್ನೋ ನೋವು ನಯನನ ಕಾಡೋಕೆ ಶುರು ಮಾಡಿತ್ತು. ಅದೇ ನೋವಲ್ಲಿ ಉಸಿರು ನಿಲ್ಲಿಸಿಕೊಳ್ಳೋದಕ್ಕೆ ನಯನ ಟ್ಯಾಬ್ಲೆಟ್ಸ್ ಕೂಡ ತಗೊಂಡಿದ್ರಂತೆ. ಇದಾಗಿ ಮೂರು ದಿನ ಕಳೆದು ಪತಿ ಶರತ್ ಜೊತೆ ಆಸ್ಪತ್ರೆಗೆ ಹೋದಾಗ ಪ್ರೆಗ್ನೆಂಟ್ ಅನ್ನೋ ವಿಚಾರ ಗೊತ್ತಾಯ್ತಂತೆ. ಆ ಕ್ಷಣಕ್ಕೆ ನಯನ ತಮ್ಮ ನಿರ್ಧಾರ ಬದಲಾಯಿಸಿಕೊಂಡ್ರಂತೆ. ಇಷ್ಟು ದಿನ ಸುತ್ತಮುತ್ತಲಿನವರಿಗಾಗಿ ಬದುಕಿದ್ದೇನೆ, ಇನ್ಮೇಲೆ ನನ್ನ ಹೊಟ್ಟೆಲಿರೋ ಕಂದಮ್ಮನಿಗೋಸ್ಕರ ಬದುಕಬೇಕು ಅಂತ ಡಿಸೈಡ್ ಮಾಡಿದ್ರಂತೆ. ಇವತ್ತು ನಯನಾಗೆ ಮುದ್ದಾದ ಒಂದು ಹೆಣ್ಣು ಮಗು ಜನಿಸಿದೆ. ಆ ಮಗು ದೇವರು ಕೊಟ್ಟ ವರ ಎನ್ನುವ ನಯನ ನನ್ನ ಮಗಳೇ ನನ್ನ ಜೀವನದ ಸೂಪರ್ ಸ್ಟಾರ್ ಅಂತ ಸ್ಟಾರ್ ಸುವರ್ಣ ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ದಾರೆ. ಅವಳು ನನ್ನ ಜೀವನದಲ್ಲಿ ಬಾರದೆ ಹೋಗಿದ್ರೆ ಇಷ್ಟೊತ್ತಿಗೆ ಕರುನಾಡ ಜನತೆಯ ಕಣ್ಣಲ್ಲಿ ನಾನು ನೆನಪಾಗಿ ಉಳಿತಾ ಇದ್ದೆ ಎಂದು ಕಣ್ಣೀರಾಗಿದ್ದಾರೆ. ಇದನ್ನೆಲ್ಲ ನೋಡಿ ನಾವು ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಒಂದೇ, ಬದುಕಿಗೆ ಬರೀ ದುಡ್ಡು, ಆಸ್ತಿ, ಅಂತಸ್ತು, ಐಶ್ವರ್ಯ, ಜನಪ್ರಿಯತೆ ಇದ್ರೆ ಸಾಕಾಗಲ್ಲ. ಅದನ್ನೂ ಮೀರಿದ್ದು ಬದುಕಲ್ಲಿದೆ, ಅದುವೇ ನೆಮ್ಮದಿ ಮತ್ತು ಸಂತೋಷ. ಅದು ಎಲ್ಲಿ ಸಿಗತ್ತೆ ಅಂತ ಹುಡ್ಕೊಂಡು ಹೋಗೋದಕ್ಕಿಂತ ಅಂಗೈಯಲ್ಲಿರುವ ಬೆಣ್ಣೆನ ತುಪ್ಪ ಮಾಡಿಕೊಳ್ಳುವ ಕಲೆ ಗೊತ್ತಿದ್ರೆ ಸಾಕು ಅನ್ಸುತ್ತೆ. ಎನಿವೆ, ನಯನ ತಮ್ಮ ನಿರ್ಧಾರ ಬದಲಿಸಿ ಹಲವರಿಗೆ ಸ್ಫೂರ್ತಿಯಾಗಿದ್ದಾರೆ. ದುಡುಕಿ ಕೈಗೊಳ್ಳಬೇಕಾದ ತೀರ್ಮಾನದಿಂದ ಹಿಂದೆ ಸರಿದು ತಮ್ಮ ಬದುಕನ್ನ ಹಸನಾಗಿಸಿಕೊಂಡಿದ್ದಾರೆ. ಅಂದ್ಹಾಗೆ ನಯನ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಬಂದು ಯಾವುದೇ ಗಾಡ್ಫಾದರ್ಗಳ ಸಹಾಯವಿಲ್ಲದೆ ಬಣ್ಣದ ಲೋಕದಲ್ಲಿ ನೆಲೆ ಕಂಡುಕೊಂಡವರು. ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಅವರು ಕರುನಾಡಲ್ಲಿ ಗಳಿಸಿದ ಪ್ರೀತಿ ಮತ್ತು ಖ್ಯಾತಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ಬೆಳೆದು ನಿಂತಿರೋ ನಯನ ಬದುಕಲ್ಲೂ ಜಗತ್ತಿನ ಮುಂದೆ ಹೇಳಿಕೊಳ್ಳಲಾಗದ ನೋವು ಸಂಕಟವಿತ್ತು. ಕೊನೆಗೂ ಅದನ್ನ ಹೊರಗೆ ಹಾಕಿದ್ದಾರೆ. ಜೀವನಕ್ಕೆ ಕಾಸು, ಖ್ಯಾತಿ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಖುಷಿ ಮುಖ್ಯ ಅನ್ನೋದನ್ನ ನಾಲ್ಕು ಜನರಿಗೆ ಅರ್ಥ ಮಾಡಿಸಿದ್ದಾರೆ. ನಗುವಿನ ಹಿಂದೆ ದುಃಖ ಅಡಗಿರತ್ತೆ, ನಗಿಸುವವರ ಬಾಳಲ್ಲಿ ನೂರೆಂಟು ನೋವಿರತ್ತೆ ಅನ್ನೋದು ನಯನ ಕಣ್ಣೀರ ಗಾಥೆಯಿಂದ ಮತ್ತೊಮ್ಮೆ ಸಾಬೀತಾಗಿದೆ. ಸೊ ಎಲ್ಲರೂ ಬದುಕಿಗೆ ನಗು ಎಷ್ಟು ಮುಖ್ಯ ಎಂಬುದನ್ನು ಅರಿತು ನಡೆದ್ರೆ ಅಷ್ಟೇ ಸಾಕು, ಸಾರ್ಥಕ ಬದುಕು.